ನಮ್ಮೂರಲ್ಲಿ ಮಾರಿ ಜಾತ್ರೆ ಪ್ರಯುಕ್ತ ಕೊಂಡಕ್ಕೆ ಸೌದೆ ಹೋಗ್ತಾ ಇದೆ. ನಮ್ಮ ಮದುವೆಲಿ ನಮ್ಮ ಶಾಸ್ತ್ರ ಎಲ್ಲ ಮಾಡ್ಕೊಟ್ಟು ಚಾಮಮ್ಮ. ಅದ್ರ ಮುಂಚೆ ಎಲ್ಲ ನಾನು ಒಬ್ಬನೇ ಹೋಗ್ತಾ ಇದ್ದೆ. ಇವಾಗ ನನ್ನ ಜೊತೆ ಒಂದು ಲಗೇಜ್ ಕೂಡ ಇದೆ. ರಾಜೇಗೌಡರದು ಸೊಸೆದಿರ ಜೊತೆ ಫೋಟೋಶೂಟ್. ನನ್ನ ಕಾರು ಹುಷಾರು. ಮಾರಿ ಹಬ್ಬ ಎಲ್ಲ ಆದ್ಮೇಲೆ ಮಟನ್ ತಿನ್ನಕ್ಕೆ ಬಂದವನು ಗೈಸ್. ಬೇರೆ. ಶಿವಕುಮಾರ್ ಪಾಪ ಊಟಕ್ಕೆ ಅಂತ ಕರ್ಸರೆ, ಅವನೇ ಜೀತ ಮಾಡಿಸ್ಕೊತಾ ಇದೀವಿ. ನಮ್ಮೂರಲ್ಲಿ ಮಾರಿ ಜಾತ್ರೆ ಪ್ರಯುಕ್ತ ಕೊಂಡಕ್ಕೆ ಸೌದೆ ಹೋಗ್ತಾ ಇದೆ. ನಾವು ಇದನ್ನ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಓಡ್ ಬಂದಿದ್ದೀನಿ. ಗಗನ ಇನ್ನೂ ರೆಡಿ ಆಗ್ತಿದ್ದಾಳೆ. ಹಾಂ, ಜೋರಾ? ಹಾಂ ಹಾಂ ಹಾಂ, ಚೆನ್ನಾಗ್ರೆ, ಎಲ್ಲ ಚೆನ್ನಾಗ್ರೆ. ಹೆಂಗಿತ್ತು ಜಾತ್ರೆ?
ಚೆನ್ನಾಗಿದೆ ಕಣಪ್ಪ.
ಜಾತ್ರೆ ಜೋರು?
ಜಾತ್ರೆ ಒಳ್ಳೆ ಜೋರಾಗಿದೆ.
ಹಾಂ,
ಏನಿಲ್ಲ, ವಿಶೇಷವಾಗಿ ಎಲ್ಲ ಸಂಭ್ರಮದಿಂದ ಜಾತ್ರೆ.
ಸೂಪರ್. ಎಲ್ಲ ಹುಡುಗರು ಜೋಶಲ್ಲಿ ಸೌದೆ ಎತ್ಕೋತಾರೆ ಕೊಂಡಕ್ಕೆ. ಇಲ್ಲಿಂದನೇ ಈಗ ಪೂಜೆ ಮಾಡಿಕೊಂಡು ಸೌದೆ ತಗೋತಾರೆ ಕೊಂಡಕ್ಕೆ. ನಾನು ರಾತ್ರಿ ಬಂದೆ. ಹಾಂ, ಆಯಿತು. ಎಲ್ಲ ಗಾಡಿಗೆ ಎತ್ತುಗಳು ಎಲ್ಲ ಹೆಂಗೆ ಅಲಂಕಾರ ಮಾಡೋರೆ, ಎಲ್ಲ ತೊಳೆದು ನೀಟಾಗಿ ಕೊಂಬಿಗೆಲ್ಲ ಹಾರ ಹೂವು ಹಾಕಿ ಕಂಪ್ಲೀಟ್ ಜಾತ್ರೆ ವೈಬ್ಸ್. ಮಾರಿ ಹಬ್ಬ ಅಂದರೆ ನಮ್ಮೂರಲ್ಲಿ ಈ ಥರ ಮಾಡ್ತಾರೆ. ಇವಾಗ ಕೊಂಡಕ್ಕೆ ಸೌದೆ ತೊಗೊಂಡೋಗಿ ಮತ್ತೆ ಬರ್ತಾರೆ ದೇವ್ರು ತೊಗೊಂಡೋಗಕ್ಕೆ. ಇನ್ನೊಂದು ಸ್ವಲ್ಪ ಅವಾಗ ಗಗನ ಬರ್ತಾಳೆ, ಗಗನ ಏನು ರೆಡಿ ಆಗ್ತಾಳೆ. ನಾನು ಇವಾಗ ಬೇಗ ರೆಡಿಯಾಗಿ ಸ್ವಲ್ಪ ಇದು ಕವರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇಷ್ಟು ಸೌದೆ ಇದೆ, ಇಷ್ಟು ಸೌದೆನೂ ಊರೊಳಗಡೆ ಹೋಗ್ಬೇಕು. ಇದು ಲಾಸ್ಟ್ ಗಾಡಿ. ಮುಂದೆ ಏನೋ ಎತ್ತಿನ ಗಾಡಿಗಳಿದೆ, ಎಲ್ಲದಕ್ಕೂ ತುಂಬ್ಕೊಂಡು ತೊಗೊಂಡೋಗಿ ಅಲ್ಲಿ ಕೊಂಡದ ಹತ್ರ ಬೆಂಕಿ ಹಾಕಿ ಕೊಂಡಕ್ಕೆ ರೆಡಿ ಮಾಡ್ತಾರೆ. ಮುಂದೆ ಫುಲ್ಲು ಡೋಲ್ ಜೋರಾಗಿ ಬಡಿತಾವ್ರೆ. ನಮ್ಮ ಮದುವೆಲಿ ನಮ್ಮ ಶಾಸ್ತ್ರ ಎಲ್ಲ ಮಾಡ್ಕೊಟ್ಟು ಚಾಮಮ್ಮ ಇಲ್ಲಿ ಆರತಿ ಮಾಡ್ತಾರೆ ಗಾಡಿಗೆ. ಚಾಮಮ್ಮ ನೆನಪಿರ್ಬೇಕು ನಿಮಗೆ, ನಮ್ಮ ಬ್ಲಾಗ್ಸಲ್ಲಿ ನೋಡಿರ್ತೀರ ಚಾಮಮ್ಮನ. ನಮ್ಮ ಊರಿನ ಹಿರಿತಲೆ ಎಲ್ಲ ಶಾಸ್ತ್ರಗಳು ಗೊತ್ತು ಇವ್ರಿಗೆ. ಚಾಮ, ಏನು ಸಮಾಚಾರ ಚಾಮ? ಹಬ್ಬ ಜೋರ?
ಇದೇ ನಮ್ಮೂರು ಮಾರಮ್ಮ ದೇವಸ್ಥಾನ. ಎಷ್ಟು ಕೇಳ್ತೇನೋ ಗೊತ್ತಿಲ್ಲ, ಫುಲ್ ಸೌಂಡ್ ಜಾಸ್ತಿ. ಇಲ್ಲೇ ಕೊಂಡ ಹಾಕೋದು, ಇಲ್ಲೇ ಕೊಂಡ ಆಯೋದೆಲ್ಲ ಮಾಡ್ತಾರೆ, ಕೊಂಡ ರೆಡಿ ಮಾಡ್ತಾರೆ. ಅದಕ್ಕೆ ಇಲ್ಲೇ ಸೌದೆಗಳು, ಇಷ್ಟು ಗಾಡಿಗಳು ಬಂದಿದೆ. ಇಲ್ಲೆಲ್ಲ ಹಾಕ್ಬಿಟ್ಟು ಬೆಂಕಿ ಹಾಕ್ತಾರೆ. ಒಂದು ಸ್ವಲ್ಪ ಹೊತ್ತಿಗೆ ಕೊಂಡ ರೆಡಿ ಆದಮೇಲೆ ದೇವ್ರು ತೊಗೊಂಬಂದು ಪೂಜೆ ಎಲ್ಲ ಮಾಡ್ತೀವಿ. Welcome back. ಕೊಂಡದಿಂದ ಎಲ್ಲ ಬಂದು
ಈಗ ನಾವು ರೆಡಿಯಾಗಿ Gagana is joining you.
guys. S, ಅವಾಗಿರಲಿಲ್ಲ, ನಾನಷ್ಟೇ ಹೋಗಿದ್ದೆ ಅಲ್ಲಿ. ನಾವು Gagana is back. Welcome to Saga Stories.
Welcome back.
Welcome back to Saga Stories.
ಈ ಸತಿ ಹೇಳ್ತೀಯಾ?
<laughs> ಯಾವಾಗಲೂ welcome ಮಾಡಬೇಕು, ಆಗಲೇ ಮಾಡಿದ್ದೀವಿ. ಆ್ಯಂಡ್ ನಮ್ಮೂರಲ್ಲಿ ಮಾರಿ ಹಬ್ಬ ಗೈಸ್, ಅದಕ್ಕೆ ನಾವಿಬ್ಬರು ದಂಪತಿಯಾಗಿ ಬಂದಿದ್ದೀವಿ.
ಅದಕ್ಕೆ ನಾವಿಬ್ರು ಬಂದಿದ್ದೀವಿ.
ಲಾಸ್ಟ್ ಇಯರ್ ಮುಂಚೆ ಎಲ್ಲ ನಾನು ಒಬ್ಬನೇ ಹೋಗ್ತಾಯಿದ್ದೆ, ಇವಾಗ ನನ್ನ ಜೊತೆ ಒಂದು ಲಗೇಜ್ ಕೂಡ ಇದೆ, ಕರ್ಕೊಂಡು ಹೋಗ್ಬೇಕು.
ಲಗೇಜ್ ನಾನು ನೀನೇನು ಕರ್ಕೋಗ್ಬೇಡ, ನಾನು ಮನೆಯವ್ರ ಜೊತೆ ಬರ್ತೀನಿ.
ಆಯ್ತಾ, ಸರಿ, ಓಕೆ ಓಕೆ. ಗೌಡ್ರು ರೆಡಿ? ಮಾ ಇಂಟ್ರೊಡ್ಯೂಸ್ ಮಾಡಿಸ್ಬಿಡಮ್ಮ. ಯಾರಮ್ಮ ಇದು?
ಇವ್ರ ಅಯ್ಯೋ ಯಾರು ಗೊತ್ತಿಲ್ವಲ್ಲ, ಇವ್ರು ರಾಜೇಗೌಡ್ರು ನಮ್ಮ ಮಾವ. ಗೊತ್ತಿದೆ ಜನಕ್ಕೆ, ಇನ್ನೊಂದ್ಸತಿ ಏನು ಇಂಟ್ರೊಡ್ಯೂಸ್ ಮಾಡ್ಸೋದು.
ಸುಮ್ಮನೆ ಹೇಳಿದ್ದಷ್ಟೆ. ರೆಡಿನಾ?
ರೆಡಿ, ಕಾರ್ ತೆಗೀರಿ, ನೋಡೋಣ.
ಹೋಗೋಣ. ಲೋಕಾರ್ತ್ ಅವನು ಹಿಂದೆ ಸುತ್ತವನು,
ಬಾಯ್ ಬಿಡು, ಬಾಯ್ ಬಿಡು, ಬಾಯ್ ಬಾಯ್ ಬಿಡು,
ಏನು ಮಾಡಲ್ಲ ಅವನು.
ಬಾಯ್ ಬಿಡು, ಬಾಯ್ ಬಿಡು, ಬಾಯ್ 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 ಬಿಡು.
ಬಾಯ್ ಬಾಯ್ ಮುಕ್ಕಾಲ್ ಬಾಯ್ ಮಾಡೋದವನು. ಮಾರಿ ಹಬ್ಬ ಜೋರಪ್ಪ.
ನಮ್ಮಲ್ಲಿ ಮಾರಿ ಹಬ್ಬ ಚೆನ್ನಾಗ್ತದೆ,
ಹಾಂ,
ನಾಳೆ ಫುಲ್ಲು.
ಎಲ್ಲರೂ ನೋಡಿ. ಸಂಜೆ ಫುಲ್ ಪಾನಕ ನಾಳೆನಿದೆ,
ಸಂಜೆನೂ ಇದೆ, ನಾಳೆನೂ ಇದೆ. ಫುಲ್ಲು ಕೋಳಿ ಕುರಿ ಎಲ್ಲ ಸಿಗುತ್ತೆ.
ಎಲ್ಲ ಬಲಿ.
ರಾಜೇಗೌಡ್ರದ್ದು ಸೊಸೆದಿರ ಜೊತೆ ಫೋಟೋಶೂಟ್. ಇಲ್ಲಿ ನೋಡಿ ಎಲ್ಲ, ಇವನ್ ಲೋಕಾರ್ತಿ ಹೆಂಗೆ ಬಂದು ನಿಂತ್ಕೊಂಡು ನೋಡು. ಮದರ್ ಇಂಡಿಯಾ ಹೋಗೋಣ,
ಹೋಗೋಣ ಬಾಯ್. ಹೋಗೋಣ ಬನ್ನಿ.
Let's go. ಮಾರಿ ಹಬ್ಬಕ್ಕೆ ಎಲ್ರಿಗೂ ಸುಸ್ವಾಗತ ಹೇಳ್ಬಿಡಿ.
ಮಾರಿ ಹಬ್ಬಕ್ಕೆ ಎಲ್ಲರೂ ಸುಸ್ವಾಗತ. ನಮ್ಮೂರ ಮಾರಮ್ಮನ ಜಾತ್ರೆಗೆ ಸುಸ್ವಾಗತ.
ಸಾಗಾ ವ್ಯೂವರ್ಸ್ ಎಲ್ಲರಿಗೂ ಮಾರಿ ಹಬ್ಬದ ಲಾಗ್ಗೆ ಸ್ವಾಗತ.
ಅಮ್ಮ ಅಂತ ನೀವು ಮಾತ್ರ. ಹಾಂ, ಏನಪ್ಪ ಅಮ್ಮಂಗೆ?
ಅಲ್ಲಿ ಇಲ್ಲಿ ಹೊಸ ಹೊಸ ಇಲ್ಲಿ ಲೋಚು ಹಾಯ್ ಮಾಡು, ಹಾಯ್ ಹಾಯ್.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಏನು?
ಇಲ್ಲಿ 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 ಚಿನ್ನಿ ಇಲ್ಲಿ ಇಲ್ಲಿ.
ಇಲ್ಲ ಬಾಯ್ ಇಲ್ಲ. ದೇವ್ರ ಥರ ಕಾರ್ಯಕ್ಕೆ ಇವಾಗ ಲಿಂಕ್ ಬೇರೆ ಎಂಟ್ರಿ, ಲೇಟ್ ಎಂಟ್ರಿ, ಲೇಟ್ ಮಾಡ್ಬಿಟ್ಟವ್ರೆ. ಜನ ಎಲ್ಲ ಕಾಯ್ತಾ ಇದ್ದಾರೆ ಸತ್ತಿಗೆ ಹಿಡ್ಕೊಂಡು.
ಹಿಡಿಯಪ್ಪ ನಿಮ್ಮ ಅಪ್ಪ ಹಿಡಿಲ್ಲ.
ಮಾತಾಡ ಸರಿ, ಏನ್ ಮಾತಾಡಿದ್ವಿ?
ಹೋಗಿ ಬಿಡ ಮರೆ, ಆಯ್ತು.
ಫುಲ್ಲು ಮಾರಮ್ಮ, ಫುಲ್ಲು ಮಾರಮ್ಮ ಕದ ನಂಗೆ ಹುಡುಗಿ ತೋರ್ಸ
ಹ್ಞೂ
ಕಳಸ ತಗೊಂಡು ದೇವ್ರ ತಗೋ ಕೊಂಡ ಅಂತ ಪ್ರೋಗ್ರಾಮ್.
ಇದು ಹೊಸ ನೀರು ತಗೊಂಡು ಕಳಸ ತಗೊಂಡು ಇವರು ಬೇರೆ ಊರಿಂದೆಲ್ಲ ಸತ್ತಿಗೆ ತಗೊಬಂದವ್ರೆ ನಮ್ಮೂರಿಗೆ.
ಕೊತ್ನಳ್ಳಿ ಅವರು. ಇನ್ನೊಂದು ಸೋಗಳಿ ಅದು.
ಎರಡು ಊರಿಂದ ಏನಾಯ್ತಾ?
ಇದು ಸೋಗಳಿ ಅದು. ಅದು ನಮ್ಮೂರವರು.
ನಮ್ಮಪ್ಪ ಪೂಜೆ ಮಾಡ್ತಾವ್ರೀಗ
ನಮ್ಮೂರಿನ ಚಿಕ್ಕ ಯಜಮಾನ್ರು ನಿಂಗರಾಜ ಅಂತ.
ಎಲ್ಲ ಪೂಜೆ. ನಮ್ಮೂರಿನ ಹುಡುಗಿರೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗೋರು ನೋಡಿ, ಚಿಕ್ಕ ಚಿಕ್ಕ ಹುಡುಗಿರು ಕಳಸ ಎತ್ಕೊಂಡು ಹೋಗಕ್ಕೆ. ನಾ ತಗೋ, ಬೆಳಗ್ಗೆ ಮಾರಮ್ಮ ದೇವಸ್ಥಾನ ತಂದಿದ್ದೆ ನಿನಗೆ ಅಂತ ಮಂಗಳಾರತಿಲಿ ಕೊಟ್ಟರು, ಜೋಪಾನವಾಗಿ ಎತ್ಕೊಂಬಂದಿದ್ದೆ ನಿನಗೋಸ್ಕರ.
ನೀ ಮರ್ತೋಗಿದ್ದ ಇಷ್ಟೊತ್ತು.
ಇದು ಆವಾಗಲೇ ಕೊಡ್ಬೇಕು ಅಂದ್ಕೊಂಡಿದ್ದೆ, ಇವಾಗ ನೆನಪಾಯ್ತು. ತೋ ಕಾರ್ ತೊಗೊಂಡು ಹೋಗಿರು,
ಅಲ್ಲಿ ಪಾರ್ಕಿಂಗ್ ಎಲ್ಲ ಜಾಗ ಇದೆಯಾ?
ಅವ್ರು ಹೇಳ್ತಾರೆ ಯಾರು ಮನೆ ಹತ್ರ ಹಾಕ್ಬೋದು,
ಬನ್ನಿ ಅಕ್ಕ.
ಕರ್ಕೊಂಡೋಗಿ ಹುಷಾರು. ಇದೇ ನಮ್ಮೂರು ಜಾತ್ರೆ. ನಿಮ್ಮ ಕಡೆ ಲಿಂಗ್ ಬರೇ ಕುಡಿಯೋಣ ಅಲ್ವಾ? ನೀವಿದ್ರೆ ಕುಣಿದ್ರ ಹುಷಾರು, ಬರ್ತೀನಿ ಆಮೇಲೆ. ನನ್ನ ಕಾರು ಹುಷಾರು, ಬಾಯ್ ಬಾಯ್. ಇವಾಗ ಊರ ಹತ್ರ ಬಂದಿದ್ದೀವಿ. ಇವಾಗಲೇ ಬಿಸಿಲಿತ್ತು, ಇವಾಗ ಮೋಡ ಸ್ಟಾರ್ಟ್ ಆಗಿದೆ. ಇವಳು ಕುತೂಹಲದಿಂದ ನೋಡ್ತಾವಳೆ.
ನಿನ್ ಫೋನ್ ತೋರ್ಸು ಅಲ್ಲಿ, ನಾನು ಫೋನಲ್ಲಿ ನೋಡ್ತೀನಿ.
ಅದು ನಮ್ದು ಹಳೇ ಮನೆ, ನಮ್ಮ ತಾತ ಇದ್ದಿದ್ದ ಮನೆ. ನಮ್ಮ ಅಪ್ಪ ಹುಟ್ಟದಾಗ ಕಟ್ಸಿದ್ದಂತೆ. ನಾವು ಆಮೇಲೆ ತೋಟಕ್ಕೆ ಶಿಫ್ಟ್ ಆಗ್ಬಿಟ್ವಿ.
ಹಿಂಗಿದೆಯಾ ಇದು?
ಇದುವೇ
ಇದು ನಮ್ದೆ. ಹಾ, ಇದು ನಮ್ದೆ.
ಕಾಯಂ ಆಯ್ತಿದೆ.
ನಾನು ನಂಗೆ ನೆನಪಿಲ್ಲ.
75ನೇ ಇಸ್ವಿ.
ಹ್ಞೂ, ಎರಡು ಮನೆ ನಮ್ಮ ತಾತ ನಮ್ಮ ಅಜ್ಜಿ ಕಟ್ಸಿದ ಮನೆಗಳು.
ಸರ್ಕಲ್ ಎರಡು ಮನೆ.
ಆಮೇಲೆ ನಾವು ನಮ್ಮ ತೋಟಕ್ಕೋಸ್ಕರ ತೋಟದ ಮನೆಗೆ ಹೋಗ್ಬಿಟ್ವಿ. ಇದ್ದಿದ್ರೆ ಇವಾಗ ಗಗನ ಈ ಮನೆಗೆ ಸೊಸೆಯಾಗಿ ಬರ್ಬೇಕಿತ್ತು ಅಷ್ಟೇ.
ಇಲ್ಲಿರವ.
ಊರೊಳಕ್ಕಾದ್ರೂ ಬರ್ಬೋದಾಗಿತ್ತು, ಈಗ ಬರೀ ಊರಿಂದ ಹೊರಗಡೆ ಅಲ್ಲೇ ಒಂದ್ ಅಲ್ಲೇ ಒಂದು.
ಇದೇ ಮನೆ. ಇದು ನಮ್ದೆ.
ಅಲ್ಲೇ ನೆಮ್ಮದಿ, ಅಲ್ಲೇ ಇದು. ತಂದಿದ್ದಷ್ಟು ಸೌದೆಗಳನ್ನ ಬೇಯಿಸಿ ಚೆನ್ನಾಗಿ ಕೊಂಡಾಯಕ್ಕೆ ರೆಡಿ ಮಾಡಿದ್ದಾರೆ. ಸೊ ಈಗ ದೇವ್ರು ತಂದಮೇಲೆ ಫಸ್ಟು ದೇವ್ರನ್ನ ಹೊತ್ಕೊಂಡು ಕೊಂಡಾಯ್ದು, ಇನ್ನು ಮಿಕ್ಕಿದವರೆಲ್ಲ ದೇವರಿಂದ ಕೊಂಡಾಯ್ತಾರೆ. ಇವಾಗ ಬರ್ತಾಯಿದ್ರು ಜನ ಎಲ್ಲ ಸೇರ್ಬಿಟ್ಟವ್ರು. ಇವರೆಲ್ಲ ನಮ್ಮ ಮೂರು ಜನ ಸಂಬಂಧಿಕರು ಬಂದಿರ್ತಾರೆ. ನಮ್ಮ ಅಣ್ಣನೂ ನಮ್ಮ ಪಾಪನ ಎತ್ಕೊಂಡು ಆಯ್ಬೇಕು ಅಂತ. ಮಾರಿ ಹಬ್ಬಕ್ಕೆ ತಂದಿರೋ ಹಾಡು ವರ ಕೊಡ್ತಾ ಇಲ್ಲ ಪಾಪ. ಎಷ್ಟು ಇದು ಮಾಡಿದ್ರು, ಟಗರು ಪಲ್ಯ ಫಿಲಮ್ ಥರ ಆಗ್ಬಿಟ್ಟೈತೆ ಅಮ್ಮ. ಸಿಚುವೇಶನ್ ಕ್ರಿಟಿಕಲ್ ಆಗಿದೆ.
ಹಿಂಗ್ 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 ಮಾಡ್ಬೇಕು, ಮಾಡ್ತಾ ಇಲ್ಲ.
ನೀ ನನಗೆ ಮಾಡ್ತೀಯಲ್ವ, ಹೆಂಗೆ ಮಾಡಬೇಕು?
ಆಯ್ತು, ಒಂದೇ ಸತಿ ಆಯ್ತು.
ಪಾಪ ಎಲ್ಲ ಕಾಯ್ತಾ ಇದ್ದಾರೆ ವರ ಕೊಟ್ಟರೆ ನೋಡೋಣ. ನಾವು ಪೂಜೆ ಎಲ್ಲ ಆಯಿತು, ಹೊರಡ್ತೀವಿ. ಒಳ್ಳೆ ತಂಪೊತ್ತಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾನೆ ನಮ್ಮ ಹುಡುಗ. ನಾನು ಗೆಸ್ಸೇ ಮಾಡಿರಲಿಲ್ಲ ಇವನು ಮಗ ಬರಲ್ಲ ಅಂತ ಅನ್ಕೊಂಡಿದ್ದೆ. ಅಂದರು ಅಲ್ಲಿಂದ ಬಂದನ್ ಪಾಪ. ಇವನ್ ಹಂಟರ್ ಇದೆ ಗಾಡಿ ನೋಡ್ಕೊಬಿಡಿ. ಹಂಟರ್ ಮುಖ ತೋರ್ಸಕ್ಕೆ ತಗೊಬಂದವನು ಅಲ್ಲಿಂದ ಮೈಸೂರಿಂದ.
ಹಾಯ್ ವಸಿಷ್ಠ.
ನಮ್ಮ ಶಿವಕುಮಾರ್ ಗ್ರ್ಯಾಂಡ್ ಎಂಟ್ರಿ ಆಗಿದ್ದಾನೆ. ಮಾರಿ ಹಬ್ಬ ಎಲ್ಲ ಆದ್ಮೇಲೆ ಮಟನ್ ತಿನ್ನಕ್ಕೆ ಬಂದವನು ಗೈಸ್. ಬೇರೆ
ಕರೆದಿದ್ದೆ ಅದಕ್ಕೆ ಅವನು ಮಾರಿಯಬ್ಬ ನೋಡಕ್ ಬಾ ಅಂತ ಅನ್ಲಿಲ್ಲ.
ಊಟಕ್ಕೆ ಬಾ ನೀವು, ಊಟಕ್ಕೆ ಬಂದವನೇ ಅಷ್ಟೇ.
ನಡಿ ಲೋಚ,
ಶಿವಕುಮಾರ್ ಚಾಕ್ಲೇಟ್ ತಂದವನೆ.
ಫಸ್ಟ್ ಲೋಚು ತಗೋ. ಹಾ, ಇದು ನಿಂಗೆ.
ಇವು ಎರಡು ಚಾಕ್ಲೇಟ್ ತಂದ್ಬಿಟ್ಟು ಏನೋ ಇಷ್ಟೊಂದು ಧಾರಾಳ ಆಗ್ಬಿಟ್ಟಿದ್ಯಾ?
ಮಕ್ಳಿಗೆ ಮಗ, ನಿನ್ಗಲ್ಲ. ನಿನ್ಗಾದ್ರೂ ಜುಗ್ಗನೆ, ಮಕ್ಳಿಗಲ್ವಾ?
ನಮ್ಗಾದ್ರೂ 1 ರೂಪಾಯಿ ಖರ್ಚು ಮಾಡಲ್ಲ, ಮಕ್ಳಿಗಾದ್ರೂ ಖರ್ಚು ಮಾಡ್ತಾವ ನೋಡಿ.
ಅಲ್ಲಿ ಬಂದು ಕಷ್ಟಪಡೋದು ಜಿಮ್ಮಲ್ಲಿ, ಇಲ್ಲಿ ವೆಜ್ ಬುಜ್ಜಿ ಅಂತ ನನ್ಗೆ ಬೇರೆ ಕೊಡ್ತಾಳೆ.
ಇಲ್ಲಿ ಬಂದು ತಿನ್ನೋದು ಲೋ. ನಮ್ಮ ಮಮ್ಮಿ ಅಂಗಡಿ ತಿಂಡಿ ಎಲ್ಲ ಇವಳೆ ಖಾಲಿ ಮಾಡ್ತಾಳೆ.
ಹೋಗಷ್ಟು ಖಾಲಿ ಆಯ್ತವೆಲ್ಲ.
ಬಂದಾಗೆಲ್ಲ ನೆನ್ಕೊಂಡ್ರೆ ಒಂದ್ ರೂಪಾಯಿ ಮಾಮ ತಗೊಂಡ್ ತಿಂತೀನಿ.
ಮಾಮ ಇವೆಲ್ಲ ನಮಗೆ ಗೊತ್ತಿರೋದು ನಮ್ಮ ಮಮ್ಮಿ ತಮ್ಮ ಒಬ್ಬರೇ ಮಾಮ.
1 ರೂಪಾಯಿ ಮಾಮಂಗ್ 1 ರೂಪಾಯಿ ಕೊಡಲ್ಲ, 1 ರೂಪಾಯಿ ಮಾಮ.
ಇದೆಲ್ಲ ನಾನು ಕೇಳೇ ಇಲ್ಲ ಚಿಕ್ಕ ವಯಸ್ಸಲ್ಲಿ, ತಿಂದೇ ಇಲ್ಲ.
ಅಲ್ಲ, ಜಿಮ್ಮಲ್ಲಿ ಕಷ್ಟಪಡೋದು, ಇದು ಬಂದ್ಬಿಟ್ಟು ಭುಜ ಅಂತೆ.
ಯಾರೋ
ಚೆನ್ನಾಗಿದ್ದಾನೆ ಇದು ಮ್ಯಾಗಿ.
ವೇಟ್ ಕೆಲ್ ಮೇಲೆ ನಿಂತ್ಕೊಬಿಟ್ಟು ಸಣ್ಣನೇ ಐತಲ್ಲ ಅನ್ನೋದು.
ಅದಕ್ಕೆ ಮಧ್ಯಾಹ್ನ ಊಟನೇ ಮಾಡಿಲ್ಲ, ಬಿಟ್ಬಿಟ್ಟಿದ್ದೀನಿ.
ಏ ಹಂಗೆಲ್ಲ ಊಟ ಎಲ್ಲ ಬಿಡ್ಬಿಡ ಸಡನ್ ಆಗಿ.
ಅಲ್ಲಿ ಊಟ ಏನು ಇರಲಿಲ್ಲ ಇವತ್ತು, ಪೂಜೆಯಲ್ಲಿ ಬ್ಯುಸಿ ಇದ್ವಿ, ಅದಕ್ಕೆ ಯಾರು ಊಟ ಮಾಡಿಲ್ಲ. ಹೊಟ್ಟೆ ಹಸ್ತಿ.
ಹಣ್ಣಾಗವೆಲ್ಲ.
ಮಧ್ಯಾಹ್ನ ಏನು ಊಟ ಮಾಡಿಲ್ಲ ಕಣ, ಮ್ಯಾಗಿ ಮಾಡ್ಕೊಂಡಿದ್ದಾಳೆ. ಮ್ಯಾಗಿ ಮಾಡ್ತಾಳಂತೆ ಮ್ಯಾಗಿ. <laughs> ಅದು ಯಾರೋ ಒಬ್ರು ಹೇಳಿರೋದಮ್ಮ.
ಮಾಡವ ಎಲ್ಕೋಬೇಕು ಫುಲ್ ಎಲ್ಲನೂ
ಚೆನ್ನಾಯ್ತಾ? ಚೆನ್ನಾಯ್ತಾ ವಶಿಷ್ಠ? ಎಷ್ಟು ಮಾರ್ಕ್ಸು?
ಮಾರ್ಕ್ಸು.
ಶಾರ್ಟ್ ಬ್ರೇಕ್ನ ನಂತರ ಶಿವಕುಮಾರ್ ಪಾಪ ಊಟಕ್ಕೆ ಅಂತ ಕರ್ಸರೆ, ಅವನೇ ಜೀತ ಮಾಡಿಸ್ಕೊತಾ ಇದೀವಿ.
ಊಟಕ್ಕೆ ಅಂತ ಕರೆಸ್ಬಿಟ್ಟು ನನ್ನ ಕೈಲಿ ಅಡುಗೆ ಮಾಡಿಸ್ತಾರೆ.
ಸ್ಪೆಷಾಲಿಟಿ ಮಗ.
ನಮ್ದೇ ನಡಪಕ್ಕ ಇವತ್ತು.
ಇಷ್ಟೊತ್ತು ಕರೆಂಟ್ ಇರಲಿಲ್ಲ ನಮ್ಮೂರಲ್ಲಿ, ನೆನ್ನೆ ಮಳೆ ಬಂದು ನೀರು ಇರಲಿಲ್ಲ. ಇವಾಗ ಬಂದು ಇವಾಗ ರೆಡಿ ಮಾಡ್ತಾ ಇದೀವಿ ಅರ್ಜೆಂಟಲ್ಲಿ. ಜನ ಎಲ್ಲ ಬಂದ್ಬಿಟ್ಟವ್ರೆ. ನಮ್ಮ ಪವಿಯಕ್ಕ ಫುಲ್ಲು ರೆಡಿ ಮಾಡ್ತವ್ರೆ. ಹೊಸ ಎಂಟ್ರಿ ನಮ್ಮ ಬ್ಲಾಗಲ್ಲಿ. ಶಿವು ಯಾರು ಗೊತ್ತಿಲ್ಲ
ಇವಾಗ ಯಾರು ಗೊತ್ತಿಲ್ಲ, ಇವಾಗ ಯಾರು ಗೊತ್ತಿಲ್ಲ.
ಮಗ. ತಿರುಗಿಸು ಮಗ ಚೆನ್ನಾಗಿ. ಏನಾಯ್ತೈತೆ ಮಗ?
Chicken chop.
Chicken chops ಒಂದ್ ಕಡೆ ಮಟನ್ ವಿಸಿಲ್ ಇಟ್ಟಿದೀವಿ, ಇನ್ನೊಂದ್ ಕಡೆ ಬೋಟಿಗೆ ರೆಡಿ ಮಾಡ್ಕೊತಾ ಇದೀವಿ. ಅಯ್ಯೋ, ಲಾಸ್ಟ್ ಮೂಮೆಂಟ್ ಅಡುಗೆಗಳು ಮಾಡಿದ್ರೆ ಹಿಂಗೆ ಆಗೋದು. ಓ ಕಮಾನ್ ಮಗ, ಇದ್ರೆ ಶಿವಕುಮಾರ್ ಅಂತ ಫ್ರೆಂಡ್ ಇರ್ಬೇಕು ಗೈಸ್. ಊಟದಲ್ಲಿ ಎಂಥ ಕಷ್ಟ ಇದ್ರು ಹೆಲ್ಪ್ ಮಾಡ್ತಾನೆ.
ಯಾವ್ದಿದ್ರು ಮಾಡ್ತೀವಿ, ಕಾಣಿಸ್ತಾ ಇರೋದು
ಅವಾಗಿಂದ ಗಗನ ಕೈಗೆ ಸಿಕ್ಕಿಲ್ಲ. ನಾನು ಬ್ಯುಸಿ ಆಗ್ಬಿಟ್ಟಿದ್ದೆ, ಅವಳು ಬ್ಯುಸಿ ಆಗ್ಬಿಟ್ಟಿದ್ದಾಳೆ ಪಾಪ. ಮಾವನ ಮನೆ ಮಾರಿ ಹಬ್ಬಕ್ಕೆ ಫುಲ್ ಕೆಲಸ ಮಾಡ್ತಾಳೆ ಪಾಪ. ಮೊದಲನೇ ಎಕ್ಸ್ಪೀರಿಯನ್ಸ್ ಇಷ್ಟೊಂದು ಕೆಲಸ ಎಲ್ಲ ಮಾಡ್ತಾವಳೆ. ಹೆಂಗನ್ಸೈತಮ್ಮ? ಮಾತಾಡು, ಬೇಜಾರು ಮಾಡ್ಕೋಬೇಡ. ಆನಂದ ಬಾಷ್ಪ ಆ ಕಡೆ ತಿರ್ಗಿ ನೋಡ್ತಾವಳೆ ಗೈಸ್. ಈಗ ನಾನು ಸೇರ್ಕೊಂಡು ಮೊಟ್ಟೆ ಹಿಡಿಬೇಕು. ಯಪ್ಪ, ಎಷ್ಟೊತ್ತಾದ್ಮೇಲೆ ಜನ ಎಲ್ಲ ಸ್ವಲ್ಪ ಊಟ ಮಾಡಿ ಕಳ್ಸಿದ ಮೇಲೆ ನಾವು ಊಟ ಕೂತಿದ್ವಿ. ಶಿವಕುಮಾರ್ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಕ್ಯಾನ್ಸಲ್ ಮಾಡಿಸಿದ್ವಿ. ಲೇಟ್ ಆಗೋಯ್ತು, ಹೋಗೋಕ್ಕಾಗಲ್ಲ ಅಂತ.
ಏನದು?
ಊಟ ಎಲ್ಲ ಆಯಿತು, ಎಲ್ಲರೂ ಕಳಿಸಿದ್ವಿ. ನಮ್ಮಪ್ಪ ಇನ್ನೂ ಕೆಲಸ ಮಾಡ್ತಾವ ನೋಡಿ, 11 ಗಂಟೆ ಆದರೂ ಪಾಪ ಕಷ್ಟ ನೋಡಿ.
ಯಾಕೆ ಕಷ್ಟ ಅಂತೀರಿ? ಆರಾಮಾಗಿ ರಾಜರಂಗಿದ್ದೀರಿ. ರಾಜೇಗೌಡರು ರಾಜನಂಗವ್ರೆ.
ರಾಜ ರಾಜ ನೀನು ಕಣ.
ಆರಾಮಾಗಿ ಯಾರ ಅಂಡಲ್ಲೂ ಇಲ್ಲ, ನೀವು ಯಾರ ಕೆಳಗೂ ಇಲ್ಲ. ಆರಾಮಾಗಿ ನಿಮ್ ಕೆಲಸ ನೀವು ಮಾಡ್ಕೊಂಡು ಆರಾಮಾಗಿದ್ದೀರಿ. ಸುಮ್ನೆ ಯಾಕೆ ಕಷ್ಟ ಕಷ್ಟ ಅಂತೀರಿ?
ಒಂದ್ ಗಂಟೆ ಕೆಲಸ ಮಾಡ್ಬೇಕಲ್ಲ ನೋಡು.
ಮಾಡ್ಬೇಕು, ನಿಮ್ದು ತಾನೇ, ಬೇರೆಯವ್ರದಲ್ವಲ್ಲ. ಕೆಲವ್ರದ್ದು ಒಂದ್ ಗಂಟೆ ಗಂಟೆ ಬೇರೆಯವ್ರದ್ದು ಮಾಡ್ತಾ ಇರ್ತಾರೆ.
ಮಾಡ್ಬೇಕಲ್ಲ ನಮ್ ಡ್ಯೂಟಿ.
ಏನೋ ಹೇಳ್ಬೇಕು ಅಂತ ಹೇಳ್ದ, ಮೋಟಿವೇಶನ್ ಮಾಡ್ತಾವ ನಮ್ಮ ಅಪ್ಪಂಗೆ.
ಫುಲ್ ಬಾಡಿ ಹೌದಲ್ವಾ?
ಹುಡ್ದಾಗಿಂದ ಅಲ್ಲ, ಹುಡ್ದಾಗಿಂದ ಅದೇ ಕೆಲಸ ಮಾಡ್ತಾರ ಅವರು.
IT people 11 ಗಂಟೆ ಗಂಟೆ ಮೀಟಿಂಗು ಅದು ಇದು ಅಂತ ಕೂತಿರ್ತಾರೆ.
ಹೌದು
11 ಗಂಟೆ ಗಂಟೆ ಅದು ಯಾರಿಗೋ ದುಡಿಯೋದು. ಇವ್ರು ನೋಡಪ್ಪ, ಇವರು 11 ಗಂಟೆ ಗಂಟ ಆದ್ರೆ ಇವ್ರಿಗೋಸ್ಕರ ಮಾಡ್ಕೊತಾವ್ರೆ ಅಷ್ಟೇ.
ಮಾಡೋಣ.
ಗೈಸ್, ಕೊನೆಗೂ ಶಿವಕುಮಾರ್ನ ಕಳಿಸಿಲ್ಲ ನಾವು, ಯಶಸ್ವಿಯಾಗಿ ಉಳಿಸ್ಕೊಂಡಿದೀವಿ. ನಾಳೆ ಹೋಗ್ತಾನೆ. ಮನೇಲಿ ಏನೋ ಒಂದು ಡ್ರಾಮಾ ಮಾಡಿ ಉಳ್ಕೊಂಡವನೆ.
ಉಳ್ಕೊಂಡಿದೀವಿ. ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗ್ಬೇಕು.
6 ಗಂಟೆಗೆ ಎದ್ದು ಹೋಯ್ತಾನಂತೆ, ನೋಡೋಣ ಎಷ್ಟು ಗಂಟೆಗೆ ಎದ್ದು ಹೋಯ್ತಾನಂತ.
ಇನ್ನೂ ಮಲಗಿಲ್ಲ. 11, 12 ಗಂಟೆ ಆಯ್ತು.
6 ಗಂಟೆಗೆ ಹೇಳಬೇಕು. ಇವಾಗ ಇಲ್ಲಿ ಮತ್ತೆ ಉತ್ಸವ ಬರುತ್ತೆ, ಅದಕ್ಕೆ ರಂಗೋಲಿ ಹಾಕ್ತಿದ್ದಾರೆ. ನಮ್ಮ ಮನೆ ಹತ್ರ ಬರುತ್ತೆ ಅದು. ರಾತ್ರಿ ಮಿಡ್ ನೈಟ್ 3-4 PM ಬರುತ್ತೆ, 4 AM ಬರುತ್ತೆ. ಅದಕ್ಕೆ ಇವಾಗ ರಂಗೋಲಿ ಹಾಕಿ ರೆಡಿ ಮಾಡ್ತಿದ್ದಾರೆ. ಅಯ್ಯೋ, ನನ್ನ ಹೆಂಡತಿ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾಳೆ ಇವತ್ತು, ಸಿಕ್ಕಾಪಟ್ಟೆ ಕೆಲಸ ಮಾಡ್ಬಿಟ್ಟಿದ್ದಾಳೆ.
ಹ್ಮ್. ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ,
ನನಗೆ ಬೇಜಾರಾಗ್ತಾಯಿದೆ. ಹಾಂ, ಇವತ್ತು ಮಾರಿ ಹಬ್ಬ ಫುಲ್ಲು ರೋಲರ್ ಕೋಸ್ಟರ್. ಊಟನೂ ಮಾಡಿದೆ, ಬಿಸಿಲಾಗ ಓಡಾಡಿ, ಇಲ್ಲಿ ಮನೇಲೆಲ್ಲ ಅಡುಗೆ ಮಾಡಿ, ಹಾಂ, ನಿದ್ದೆ ಎಳೀತಾ ಇದೆ.
ನಿದ್ದೆ ಇಲ್ಲ ಐತೆ ನಿದ್ದೆ. ಇನ್ನೂ ಮನೆಯವ್ರು ಮಲಗ್ತಾ ಇಲ್ಲಪ್ಪ. ಅಯ್ಯೋ.
ಸರಿ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
Bye, good night.